AYKEYIDE NAMMA KAIYALLI ಎಂಬ ಗದ್ಯವನ್ನು ಶ್ರೀಮತಿ ನೇಮಿಚಂದ್ರ ಅವರು ರಚನೆ ಮಾಡಿದ್ದಾರೆ. ಲೇಖಕರ ಪರಿಚಯವನ್ನು ಕೊನೆಯಲ್ಲಿ ಓದ್ಕೊಳ್ಳೋದಾ, ಜಸ್ಟ್ ಲೆಸನ್ಗೆ ಹೋಗ್ಬಿಡೋದಾ? ಕೆಲ್ ಈ ಲೇಖಕರ ಪ್ರಕಾರ ಅದೃಷ್ಟ ದುರದೃಷ್ಟ ಅಂತ ಜನರು ನಂಬ್ಕೊಂಡು ತಮ್ಮ ಜೀವನವನ್ನು ಹೇಗೆ ವ್ಯರ್ಥಪೂರ್ಣ ಮಾಡ್ತಾರೆ ತಮ್ಮ ಬಾಲನ್ನು ಅಂತ ಹೇಳ್ತಾರೆ ನೋಡಿ. ಅದೃಷ್ಟ ಅನ್ನೋದು ದುರದೃಷ್ಟ ಅನ್ನೋದು ಯಾರ ಕೈಯಲ್ಲಿ ಇರೋದಿಲ್ಲ, ಆಯ್ಕೆಗಳೇ ನಮ್ಮ ಕೈಯಲ್ಲಿ ಇದೆ. ಅವನ್ನ ಹೇಗೆ ಸದುಪಯೋಗ ಮಾಡ್ಕೋಬೇಕು ಅಂತ ಆಯ್ಕೆಗಳ ಬಗ್ಗೆ ಮಹತ್ವವನ್ನು ಹೇಳ್ಕೊಡುವಂತಹ ಕಥೆ ಇದಾಗಿದೆ. ಇದರ ಆಶಯ ನೋಡೋದ ಬನ್ನಿ. ಅದೃಷ್ಟ ಮತ್ತೆ ದುರದೃಷ್ಟ ಏರಿಳಿತವು ಮನುಷ್ಯನ ಬದುಕಿನಲ್ಲಿ ಸರ್ವೇ ಸಾಮಾನ್ಯ. ಆದರೂ ಕಷ್ಟ, ದುಃಖ, ಸೋಲು, ನಿರಾಸೆಗಳು ಬಂದಾಗ ಹತಾಶೆಗೊಂಡ ಮನಸ್ಸು ದುರದೃಷ್ಟವನ್ನೇ ನಿಂದಿಸುವುದು ಹೆಚ್ಚು. ಇವಾಗ ಯಾರಿಗಾದ್ರೂ ಮನುಷ್ಯನಿಗೆ ಕಷ್ಟ ದುಃಖ ಬಂದಾಗ ನಂಗೆ ದುರದೃಷ್ಟದಿಂದ ಈ ತರ ಆಗಿದೆ ಅಂತ ಅದನ್ನ ಕೊರಗುತ್ತಿರ್ತಾರೆ. ಆದ್ರೆ ಛಲದಿಂದ ಬದುಕನ್ನು ಎದುರಿಸಿ ಗೆಲ್ಲುವ ಹಲವು ಆಯ್ಕೆಗಳು ನಮಗೆ ಬದುಕು ಕೊಟ್ಟಿದೆ. ಆದ್ರೆ ನಮ್ಗೆ ಎಷ್ಟೋ ಆಯ್ಕೆಗಳಿವೆ ನಮ್ಮ ಬದುಕನ್ನು ಸುಭಾಗ್ಯವಂತಕ್ಕೆ. ಆದ್ರೆ ನಿರಾಸೆಯ ಮಡಲಿಗೆ ಬೀಳದೆ ಎಚ್ಚರಿಕೆಯಲ್ಲಿಯೇ ಬದುಕನ್ನು ಬದಲಾಯಿಸಿಕೊಳ್ಳುವ, ಸಾಧಿಸುವ ತಾಳ್ಮೆ, ಸಹನೆ ಅಗತ್ಯವನ್ನು ಪ್ರತಿಪಾದಿಸುವ ಅನುಭವ ಕಥೆಯೊಂದು ಇಲ್ಲಿದೆ. ಎಷ್ಟು ಕಷ್ಟಗಳು ಬಂದರೂ ಸಹ ಆ ಕಷ್ಟಗಳಲ್ಲೂ ಒಂದು ಆಯ್ಕೆ ಕಂಡು ಅದರಲ್ಲೂ ಒಂದು ಆಪರ್ಚುನಿಟಿನ ಕಂಡು ಹೇಗೆ ನಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಳ್ಬೇಕು ಅಂತ ಇಲ್ಲಿ ಕವಿಯತ್ರಿ ಎಲ್ಲ ಲೇಖಕಿ ಅವರು ಹೇಳ್ತಾರೆ. ಲೆಸನ್ಗೆ ಹೋಗ್ಬಿಡೋದಾ? ಏನ್ ಮಾಡಕ್ಕಾಗುತ್ತೆ, ಎಲ್ಲ ಹಣೆ ಬರಹ, ಆಗೋದು ಹಾಗೆ ಆಗುತ್ತೆ ಎಂದಾಗೆಲ್ಲ ನನಗೆ ರೇಗಿ ಹೋಗ್ತದೆ. ನಿಜ, ಕೆಲವೊಮ್ಮೆ ಆಗುವುದನ್ನು ತಡೆಯಲು ಆಗದಿರಬಹುದು, ಆದರೆ ಪ್ರಯತ್ನಿಸಬಹುದಲ್ಲ. ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ? ಏನಂದ್ರೆ ಲೇಖಕಿ ಅವ್ರಿಗೆ ಕೆಲವೊಂದ್ ಜನ ಹೇಳ್ತಾರಲ್ಲ, ಎಲ್ಲ ನನ್ನ ಹಣೆ ಬರಹ ಕಣ್ರಿ, ನನ್ನ ದುರದೃಷ್ಟ ಈಗಾಯ್ತು ಅಂತ ಹೇಳ್ದಾಗೆಲ್ಲ ಅವ್ರಿಗೆ ರೇಗ್ ಬೀಳುತ್ತಂತೆ. ಏಕೆಂದ್ರೆ ಯಾವುದು ಯಾರು ಸಹ ಆಗೋದನ್ನ ತಡೆಯಕ್ಕಾಗಲ್ಲ, ಆದ್ರೆ ಪ್ರಯತ್ನ ಮಾಡ್ಬೋದಲ್ಲ ಸರಿ ಮಾಡ್ಲಿಕ್ಕೆ. ಅದೃಷ್ಟದ ಮೇಲೆ ಯಾಕೆ ಅವಲಂಬನೆ ಮಾಡ್ಬೇಕು ಬದುಕನ್ನು, ಆತರ ಬದುಕಕ್ಕೆ ಸಾಧ್ಯನೇ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ರಜೆಗೆಂದು ಮೈಸೂರಿನ ಅಮ್ಮನ ಮನೆಗೆ ಸಾಕುಟುಂಬ ಸಮೇತಳಾಗಿ ಹೋಗಿದ್ದೆ. ಆ ರಾತ್ರಿ ಇದ್ದಕ್ಕಿದ್ದಂತೆ ನನ್ನ ಗಂಡ ಕೀರ್ತಿಗೆ ಎಲ್ಲಿಲ್ಲದ ಕೆಲ ಹೊಟ್ಟೆ ನೋವು. ಅಂದ್ರೆ ನಾಲ್ಕು ವರ್ಷಕ್ಕೆ ಹಿಂದೆ ಇವರು ಲೇಖಕಿ ಇದಾರಲ್ಲ ನೇಮಿಚಂದ್ರ ಅವರು ತಮ್ಮ ಸಹ ಕುಟುಂಬ ಜೊತೆಗೆ ಮೈಸೂರು ಅವರ ಅಮ್ಮನ ಮನೆಗೆ ಹೋಗಿರ್ತಾರೆ. ಆದ್ರೆ ಅವರ ಮಧ್ಯರಾತ್ರಿಯಲ್ಲಿ ಅವ್ರ ಗಂಡನ್ಗೆ ಕೀರ್ತಿ ಅಂತ ಹೆಸರವರು ಹೊಟ್ಟೆ ನೋವು, ಕೆಲ ಹೊಟ್ಟೆ ನೋವು ತುಂಬಾ ಜಾಸ್ತಿ ಆಯ್ತು. ಅದೆಲ್ಲೋ ಬೆನ್ ಹಿಂಬದಿಯಲ್ಲಿ ಹುಟ್ಟಿ ಕಿಬ್ಬಟ್ಟಿಯವರೆಗೆ ಹರಡಿ ನಿಂತು ನೋವಿನಲ್ಲಿ ಒದ್ದಾಡ್ತೊಡಗಿದ್ರು. ಅವ್ರಿಗೆ ನೋವು ಹೆಚ್ಚಾಯ್ತು. ಆದ್ರಿಂದ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿರುವಂತಹ ಮಿಷನ್ ಆಸ್ಪತ್ರೆಗೆ ಹೊಡೆದೊಯ್ತಾರೆ. ಆದ್ರೆ ಅಲ್ಲಿ ಸೋನೋಗ್ರಫಿ ಮಾಡಿದಾಗ ಎಂಟು ಎಂ ಎಂ ಉದ್ದದ ಮೂತ್ರಪಿಂಡದಲ್ಲಿ ಕಲ್ಲಿದೆ ಎಂದು ತಿಳಿಯುತ್ತದೆ. ಎರಡು ದಿನ ಆದ್ಮೇಲೆ ಅನಂತರ ಶಸ್ತ್ರಚಿಕಿತ್ಸೆ ಅಂದ್ರೆ ಆಪರೇಷನ್ಗೆ ರೆಡಿ ಮಾಡೋದಂತ ಡೇಟ್ ಕೊಟ್ಬಿಟ್ಟು ಕಳಿಸ್ತಾರೆ. ನೋವು ಕಡಿಮೆ ಮಾಡಲು ಮಾತ್ರ ಮಾತ್ರೆ ಕೊಟ್ಬಿಟ್ಟು ಕಳಿಸ್ತಾರೆ. ಮಾತ್ರೆ ತೆಗೆದುಕೊಂಡು ನನ್ನವರು ಮಲಗಿದಂತೆ ನಾನು ಮನೆಯಿಂದ ಹೊರಬಂದೆ.
ಏನಂದ್ರೆ ನಾಲ್ಕು ವರ್ಷಗಳ ಹಿಂದೆ ಅವರು ಸಕುಟುಂಬ ಸಮೇತ ಮೈಸೂರಿಗೆ ಅಮ್ಮನ ಮನೆಗೆ ಹೋಗಿರ್ತಾರೆ. ಅಲ್ಲಿ ಅವರ ಗಂಡ ಕೀರ್ತಿಗೆ ಕೆಳಹೊಟ್ಟೆಯಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ. ಆವಾಗ ಮಿಷನ್ ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಆವಾಗ ಸೋನೋಗ್ರಫಿ ಮಾಡಿದಾಗ ತಿಳಿಯುತ್ತೆ ಏನಂದ್ರೆ ಅವ್ರಿಗೆ ಎಂಟು ಎಂ ಎಂ ಉದ್ದದಷ್ಟು ಕಿಡ್ನಿಯಲ್ಲಿ ಸ್ಟೋನ್ ಇದೆ ಅಂತ ಅವ್ರಿಗೆ ವಿಷಯ ತಿಳಿಯುತ್ತೆ. ಅದಕ್ಕಂತ ಎರಡು ದಿವಸ ಆದ್ಮೇಲೆ ಶಸ್ತ್ರಚಿಕಿತ್ಸೆ ಅಂದ್ರೆ ಒಂದ್ ಚಿಕ್ಕದು ಆಪರೇಷನ್ ಮಾಡ್ಲಿಕ್ಕಂತ ಡೇಟ್ ಒಂದು ಫಿಕ್ಸ್ ಮಾಡ್ಬಿಟ್ಟು ಕಳಿಸ್ತಾರೆ ಮನೆಗೆ. ನೋವು ಕಡಿಮೆ ಆಗ್ಲಿ ಅಂತ ಒಂದ್ ಮಾತ್ರೆ ಕೊಟ್ಟು ಕಳಿಸ್ತಾರೆ. ಅವ್ರ ಗಂಡ ಮಲಗಿದ ತಕ್ಷಣ ಇವರು ಲೇಖಕಿಯವರು ಮನೆಯಿಂದ ಹೊರ ಬರ್ತಾರೆ. ಇವಾಗ ಕತೆ ನೋಡೋದ. ಈ ಕಿಡ್ನಿ ಸ್ಟೋನ್ ಯಾಕಾಗುತ್ತೆ ತಿಳಿದುಕೊಳ್ಳಬೇಕಾಯ್ತು. ಅಯ್ಯೋ, ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಇಲ್ಲ, ಅವರವರ ಅದೃಷ್ಟ. ಇಂಥ ಉತ್ತರಗಳು ನನಗೆ ತೃಪ್ತಿ ನೀಡಲಿಲ್ಲ. ಇವಾಗ ಅರ್ಥ ಆಯ್ತಲ್ಲ, ಆಗುತ್ತೆ ಕೆಲವೊಂದ್ ಜನಕ್ಕೆ, ಆಗೋದಿಲ್ಲ ಅಂತ ಕೆಲವೊಂದ್ ಜನ ಸುಮ್ನೆ ಹೇಳ್ತಾರಲ್ಲ, ಆ ತರ ವಿಷಯಗಳು ಅದೃಷ್ಟ ಇದು ಅಂತ ಹೇಳಿದ ತಕ್ಷಣ ಇವ್ರಿಗೆ ಅದು ತೃಪ್ತಿಕರವಾದಂತ ಉತ್ತರ ಇವ್ರಿಗೆ ಅನ್ಸ್ಲಿಲ್ಲ. ಅದಕ್ಕಂತ ಇವರು ಮತ್ತೆ ಕೇಳಿದ್ರು ಬೇರೆಯವ್ರ ಹತ್ರ, ಯಾರ್ಯಾರಿಗೆ ಕಿಡ್ನಿ ಸ್ಟೋನ್ ಆಗಿತ್ತು ಅಕ್ಕಪಕ್ಕದಲ್ಲಿ ವಿಚಾರಿಸಿದ್ರು. ಎದುರು ಮನೆಯ ಕಮಲಮ್ಮ ಮೇಡಮ್ಗೆ ಆಗಿತ್ತೆಂದು ಕೇಳಿ ಅವರ ಮನೆಗೆ ಹೋಗಿದೆ. ಸಾಮಾನ್ಯವಾಗಿ ಗಂಡಸರಲ್ಲಿ ಮೂತ್ರಪಿಂಡದ ಕಲ್ಲನ್ನು ಹೆಚ್ಚು ಕಾಣಿಸಿಕೊಳ್ಳುವುದನ್ನು ನೋಡಿದೆ. ನಿಮಗೆ ಹೇಗೆ ಬಂತು ಮೇಡಮ್ ಅಂತ ಲೇಖಕಿಯವರು ಪ್ರಶ್ನೆ ಮಾಡಲು ತೊಡಗಿದರು. ಇವಾಗ ಅಕ್ಕಪಕ್ಕದಲ್ಲಿ ವಿಚಾರಣೆ ಮಾಡ್ಕೊಂಡ್ರಲ್ಲ, ಈ ಥರ ಕಿಡ್ನಿ ಸ್ಟೋನ್ ಯಾರ್ಯಾರಿಗೆ ಪ್ರಾಬ್ಲಮ್ ಆಗಿತ್ತು ಅಂತ ವಿಚಾರಣೆ ಮಾಡಿದಾಗ ಕಮಲಮ್ಮ ಮೇಡಮ್ಗೆ ಈ ಥರ ಆಗಿತ್ತು ಅಂತ ಹೇಳಿದಾಗ ಅವ್ರ ಮನೆಗೆ ಹೋಗ್ತಾರೆ. ನಾನು ಸಾಮಾನ್ಯವಾಗಿ ಈ ಥರ ಗಂಡಸರಲ್ಲಿ ಈ ಥರ ಆಗಿರೋದು ನೋಡಿದ್ದೀನಿ, ಬಟ್ ನಿಮ್ಗೆ ಹೆಂಗಾಗಿತ್ತು ಮೇಡಮ್ ಅಂತ ಇವರು ಪ್ರಶ್ನೆ ಕೇಳ್ತಾರೆ ಕಮಲಾ ಮೇಡಮ್ ಅವ್ರನ್ನ ಅಂತ ಕೇಳಿದೆ. ಅವರ ಶಾಲೆಯಲ್ಲಿ ಮಹಿಳೆಯರಿಗೆ ಶೌಚಾಲಯವಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಮನೆಯಿಂದ ಹೊರಟ ಮೇಲೆ ಮತ್ತೆ ಸಂಜೆ ಹಿಂದಿರುಗಿ ಬರುವವರೆಗೂ ಜಲಬಾಧೆಯನ್ನು ತಡೆದುಕೊಳ್ಳದೆ ಬೇರೆ ದಾರಿ ಇರಲಿಲ್ಲ. ನೀರು ಕುಡಿದೆ ಶೌಚಾಲಯಕ್ಕೆ ಹೋಗ್ಬೇಕಾಗುತ್ತೆ ಎಂದು ಮಹಿಳೆ ದಿನವೆಲ್ಲ ನೀರು ಕುಡಿಯುವುದನ್ನೇ ಬಿಟ್ಟಿದ್ದರು. ಇವಾಗ ಏನಂದ್ರೆ ಇವರು ಕಮಲಮ್ಮ ಮೇಡಮ್ ಅವರು ಶಾಲೆಯಲ್ಲಿ ಓದಿಸ್ತಿದ್ರು ಟೀಚರ್ ಆಗ್ಬಿಟ್ಟು. ಅಲ್ಲಿ ಮಹಿಳೆಯರಿಗೆ ಶೌಚಾಲಯವೇ ಇಲ್ಲ, ಅಂದ್ರೆ ರೆಸ್ಟ್ ರೂಮ್ ಟಾಯ್ಲೆಟ್ ಆದ್ರೆ ಏನು ಇರ್ಲಿಲ್ಲ. ಆದ್ರಿಂದ ಬೆಳಗ್ಗೆ ಮನೆಯಿಂದ ಹೊರಟ್ರೆ ಸಂಜೆ ಮನೆಗೆ ಹಿಂತಿರುಗ್ಬೇಕಾಗುತ್ತೆ. ಆದ್ರಿಂದ ನೀರೇನಾದ್ರೂ ಕುಡಿದ್ರೆ ವಾಶ್ರೂಮ್ಗೆ ಅಥವಾ ಶೌಚಾಲಯಕ್ಕೆ ಹೋಗ್ಬೇಕಲ್ಲ, ಟಾಯ್ಲೆಟ್ಗೆ ಹೋಗ್ಬೇಕಲ್ಲ ಅಂತ ಏನ್ ಮಾಡ್ಬಿಡ್ತಾರೆ ಅಂದ್ರೆ ನೀರೇ ಕುಡಿಯೋದನ್ನ ಬಿಟ್ಬಿಟ್ಟಿದ್ರು. ಆದ್ರಿಂದ ಮಹಿಳೆ ದಿನವೆಲ್ಲ ನೀರೇ ಕುಡ್ದಂಗೆ ಬಿಟ್ಬಿಟ್ರು. ಒಂದ್ ದಿವಸ ಏನಾಯ್ತಂದ್ರೆ ಒಂದಿನ ಹೆರಿಗೆ ನೋವನ್ನು ಮೀರಿಸಿದ ನೋವಿನಿಂದ ಬೊಬ್ಬೆ ಇಟ್ಟು ವೈದ್ಯರಲ್ಲಿ ಪರಿಶೀಲಿಸಿದಾಗ ಮೂತ್ರಪಿಂಡದಲ್ಲಿ ಕಲ್ಲಿರುವುದನ್ನು ತಿಳಿದು ಬಂದಿತು. ಇವಾಗ ಒಂದ್ ದಿವಸ ಹೆರಿಗೆ ನೋವಿಗೂ ಮೀರಿದಂತಹ ನೋವು ಬಂದು ಅವ್ರಿಗೆ ಏನಂತ ವೈದ್ಯರ ಬಳಿ ಪರಿಶೀಲನೆ ಮಾಡಿದಾಗ ಅವ್ರಿಗೆ ಕಿಡ್ನಿಯಲ್ಲಿ ಸ್ಟೋನ್ ಅಂದ್ರೆ ಮೂತ್ರಪಿಂಡದಲ್ಲಿ ಕಲ್ಲಿರುವುದನ್ನು ತಿಳಿದು ಬಂದಿತು. ಒಮ್ಮೆ ಆದ್ದರಿಂದ ಪಾರದ ಮೇಲೆ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯಲು ಅಭ್ಯಾಸ ಮಾಡಿಕೊಂಡೆ. ವೈದ್ಯರು ಹೇಳಿದ ಕೆಲವು ಆಹಾರ ಬದಲಾವಣೆಗಳನ್ನು ಜಾರಿಗೆ ತಂದರು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಮತ್ತೆ ಅವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸಿಕೊಂಡಿರ್ಲಿಲ್ಲ. ಇವಾಗ ಡಾಕ್ಟರು ಚಿಕ್ಕದು ಆಪರೇಷನ್ ಮಾಡ್ತಾರೆ. ಅವರ ಸಲಹೆ ಅಂತ ಏನ್ ಮಾಡ್ತಾರೆ, ಹೆಚ್ಚಾಗಿ ನೀರು ಕುಡಿಯೋದು, ಹಾಗೆ ಆಹಾರದಲ್ಲಿ ಕೆಲವೊಂದು ಬದಲಾವಣೆ ಮಾಡಿಕೊಂಡು ಅವ್ರಿಗೆ ಇಪ್ಪತ್ತು ವರ್ಷದಿಂದ ಮತ್ತೆ ಆ ಕಿಡ್ನಿ ಸ್ಟೋನ್ ಅನ್ನೋದು ಬಂದೇ ಇಲ್ಲ. ಯಾಕಂದ್ರೆ ಅವ್ರು ಮುಂಜಾಗ್ರತೆ ಕ್ರಮಗಳಿಂದ ತಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಂಡ್ರು ಯಾರು, ಕಮಲಮ್ಮ ಮೇಡಮ್ ಅವರು. ಇವಾಗ ಅದೇ ರೀತಿಯಲ್ಲಿ ಮೂಲೆ ಮನೆಯಲ್ಲಿರುವಂತಹ ಮುದ್ದೇಗೌಡರ ಮನೆಗೆ ಯಾರು ಲೇಖಕಿ ನೇಮಿಚಂದ್ರ ಅವರು ಹೊರಡ್ತಾರೆ.
ಮನೆ ಮುದ್ದೇಗೌಡರಿಗೆ ಮೂತ್ರಪಿಂಡದ ಕಲ್ಲಾಗಿತ್ತು ಎಂದು ತಿಳಿದಾಗ ಅವರ ಮನೆಗೆ ಹೋದೆ. ಓಯ್, ಈಗ ಇದೇನು ದೊಡ್ಡ ಆಪರೇಷನ್ ಅಲ್ಲಮ್ಮ, ನಾನು ನಾಲ್ಕು ಬಾರಿ ಮಾಡಿಸ್ಕೊಂಡಿದ್ದೇನೆ ಎಂದು ಅಂಗಿ ಎತ್ತಿ ತೋರಿಸಿದ್ರು. ಎರಡು ದೊಡ್ಡದಾಗಿ ಕೊಯ್ದು ಗಾಯದ ಗುರುತು, ಇನ್ನೆರಡು ಸಣ್ಣದ. ಮೊದಲೇ ಹೀಗೆ ಕತ್ತರಿಸುತ್ತಿದ್ದರು, ಈಗ ನೋಡಿ ಲೇಸರ್ ಬಂದು ತುಂಬಾ ಸುಲಭ ಹೇಳಿದರು. ಅಲ್ಲ, ಅಷ್ಟು ಬಾರಿ ಕಲ್ ಫಾರ್ಮ್ ಆಯ್ತಾ ಎಂದು ಕೇಳಿದೆ. ಇವಾಗ ನೋಡಿ, ಮೂಲೆ ಮನೆ ಮುದ್ದೇಗೌಡರ ಹತ್ರ ಇವಾಗ ಲೇಖಕಿ ಅವರು ಮಾತಾಡ್ತಿದ್ದಾರೆ. ಅವ್ರು ಹೇಳ್ತಾರೆ, ಇದೇನು ಇವಾಗ ಆಪರೇಷನ್ ದೊಡ್ಡದಲ್ಲ ಅಮ್ಮ, ಇದೆಲ್ಲ ಕಾಮನ್ ಅಂದಂಗೆ ಮಾತಾಡ್ತಾರೆ. ನಾನ್ ನಾಲ್ಕು ಬಾರಿ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಹಂಗೆ ಎದ್ಬಿಟ್ಟು ತೋರಿಸ್ತಾರೆ. ನೋಡಿ, ನಾಲ್ಕು ಗುರುತುಗಳು ಕಾಣಿಸ್ತಾ, ಎರಡು ದೊಡ್ಡ ದೊಡ್ಡ, ಎರಡು ಚಿಕ್ಕದು. ಇವಾಗ ಹೇಳ್ತಾರೆ, ಲೇಸರ್ ಬಂದ್ಮೇಲೆ ತುಂಬಾ ಇವೆಲ್ಲ ಸುಲಭ ಆಯ್ತು. ಅಂದ್ರೆ ಲೇಸರ್ ಇಂದ ಆಪರೇಷನ್ ಮಾಡ್ತಾರಲ್ಲ ಕಿಡ್ನಿ ಸ್ಟೋನ್ಸು, ತುಂಬಾ ಅವಾಗ ಕಾಲದ ಕೊಯ್ದ್ಬಿಟ್ಟು ಆ ಥರ ಏನಿಲ್ಲ, ನಾರ್ಮಲ್ ಆಗಿ ಲೇಸರ್ ಯೂಸ್ ಮಾಡಿ ಮಾಡ್ತಾರೆ. ಅಲ್ಲ, ಅಷ್ಟು ಬಾರಿ ಕಲ್ ಫಾರ್ಮ್ ಆಯ್ತಲ್ಲ ಅಂತ ಲೇಖಕಿ ಕೇಳ್ತಾರೆ. ಅದಕ್ಕೆ ಮುದ್ದೇಗೌಡ್ರು ಹೇಳ್ತಾರೆ, ಅಯ್ಯೋ ಒಮ್ಮೆ ಬಂದ್ಮೇಲೆ ಆಗ್ತಾನೆ ಇರುತ್ತೆ, ಏನ್ ಮಾಡಕ್ಕಾಗುತ್ತೆ ಉದಾಸೀನದಿಂದ ಹೇಳಿದರು. ಅದಕ್ಕೆ ಲೇಖಕಿ ಅವರು ಹೇಳ್ತಾರೆ, ನೀರು ಕುಡಿದ್ರೆ ಹತೋಟಿಗೆ ಬರುತ್ತೆ ಅಂತ ಅಂತಾರಲ್ಲ ಅಂತ ಕೇಳ್ತಾರೆ. ಅವಾಗ ನಾನ್ ಅವ್ರು ಹೇಳ್ತಾರೆ, ಅಯ್ಯೋ ಅದೆಲ್ಲ ಪತ್ತಿ ಯಾರ್ ಮಾಡೋಕೆ ಆಗುತ್ತೆ, ಬಾಡು ತಿನ್ಬೇಡ, ಹಾಲಿನ ಪದಾರ್ಥಗಳನ್ನು ಜಾಸ್ತಿ ಸೇವಿಸಬೇಡ, ಸದಾ ನೀರು ಕುಡೀರಿ ಅಂತಾರೆ. ಅದೆಲ್ಲ ಆಗೋ ಮಾತಲ್ಲ ಬಿಡಿ ಎಂದು ತಲೆ ಕೆಡವಿದ್ದರು. ಅವಾಗ ಅರ್ಥ ಆಯ್ತಲ್ಲ, ಮುದ್ದೇಗೌಡರಿಗೆ ಪತ್ತಿ ಇರಕ್ಕೆ ಇಷ್ಟ ಇಲ್ಲ. ನೀರ್ ಯಥೇಚ್ಛ ಕುಡಿದ್ರೆ ಅಂದ್ರೆ ಅವ್ರಿಗೆ ಆಗೋದಿಲ್ಲ. ಅದ್ ತಿನ್ಬಿಡಿ ತಿನ್ಬಿಡಿ, ಹಾಲು ಪದಾರ್ಥಗಳು, ಆಹಾರದಲ್ಲಿ ಕೆಲವೊಂದು ಬದಲಾವಣೆಗಳು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಅವ್ರು ಮಾಡ್ಕೊಂಡಿಲ್ಲ. ಆದ್ರಿಂದ ನಾಲ್ಕು ಬಾರಿ ಅವ್ರು ಆಪರೇಷನ್ ಮಾಡಿಸ್ಕೊಳ್ತಾನೆ ಇದ್ದಾರೆ. ಅವರು ಅದನ್ನ ಏನು ಚೇಂಜ್ ಮಾಡ್ಕೊಂಡಿಲ್ಲ ತಮ್ಮ ಡೈಲಿ ಲೈಫಲ್ಲಿ. ಅದೆಲ್ಲ ಆಗೋ ಮಾತಲ್ಲ ಬಿಡಿ ಅಂತ ಹೇಳ್ತಾರೆ. ಇವಾಗ ಹಿಂತಿರ್ಗ್ತಾರೆ, ಯಾರು ಲೇಖಕಿ ಮನೆಗೆ ಬರ್ತಾರೆ. ಕೀರ್ತಿಗೆ ಹೇಳಿದ್ರು, ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ, ಏನು ಮಾಡದೆ ಮುದ್ದೇಗೌಡನ ತರಹ ಎರಡೆರಡು ವರ್ಷಕ್ಕೆ ಆಪರೇಷನ್ ಮಾಡಿಸ್ಕೊಳ್ಳೋದು, ಇಲ್ಲ ಕಮಲಮ್ಮನ ಮೇಡಮ್ ತರಹ ಇನ್ನು ಮೇಲೆ ಚೆನ್ನಾಗಿ ನೀರು ಕುಡಿಯೋದು ಅಂತ ಹೇಳ್ತಾರೆ. ಇವಾಗ ಎರಡು ಆಯ್ಕೆಗಳಿದೆ ನಿಮ್ಮೆದುರು ನೋಡಿ. ಮುದ್ದೇಗೌಡ ರೀತಿಯಲ್ಲಿ ನಾಲ್ಕು ಎರಡೆರಡು ವರ್ಷಕ್ಕೊಂದೇ ಆಪರೇಷನ್ ಮಾಡಿಸ್ಕೊಳ್ತಾ ಇರಿ, ಇಲ್ಲಾಂದ್ರೆ ಕಮಲಮ್ಮ ಮೇಡಮ್ ತರ ನೀರ್ ಚೆನ್ನಾಗಿ ಕುಡ್ಬಿಟ್ಟು ಯಾವ ಆಪರೇಷನ್ ಇಲ್ದಂಗೆ ಚೆನ್ನಾಗಿರಿ ಅಂತ ಹೇಳ್ತಾರೆ ನೇಮಿಚಂದ್ರ ಅವರು. ಅದಕ್ಕೆ ಮೊಳದೊದ್ದು ಪಂಜಾಬಿ ಲೋಟದಲ್ಲಿ ಹಾಲು ಕುಡಿಯೋದು ಕಡಿಮೆ ಮಾಡು ಅಂತ ಹೇಳ್ತಾರೆ. ಅಂದ್ರೆ ಅವರು ಹಾಲು ಪಂಜಾಬಿ ಗ್ಲಾಸ್ ಗೊತ್ತಲ್ಲ, ಇಮೇಜ್ ಅಲ್ಲಿ ತೋರಿಸಿದೀನಿ ನೋಡು, ಆ ತರ ಹಾಲು ಕುಡಿತಿದ್ರಂತೆ ಅವರು. ಅದೆಲ್ಲ ಕಡಿಮೆ ಮಾಡಿ ಅಂತ ಇವರು ತನ್ನ ಗಂಡನ್ಗೆ ಹೇಳ್ತಿದ್ದಾರೆ, ಯಾರು ನೇಮಿಚಂದ್ರ ಅವರು. ಇವಾಗ ಎಂಟು ಮಿಲಿಮೀಟರ್ ಅಥವಾ ಎಂ ಎಂ ಕಲ್ಲು ಈಗ ಕರಗೋದು ಕಷ್ಟ, ಆದರೆ ಇದು ಮೊದಲು ಮತ್ತು ಕೊನೆಯ ಆಪರೇಷನ್ ಆಗ್ಬೇಕು ಅಂತ ಕಟ್ನಿಟ್ಟಾಗಿ ಹೇಳ್ಬಿಡ್ತಾರೆ. ಇದು ಮೊದಲದು ಮತ್ತು ಕೊನೆಯ ಆಪರೇಷನ್ ಮತ್ತೆ ಮಾಡಿಸ್ಬಾರ್ದು, ಆ ರೀತಿಯಾಗಿರ್ಬೇಕು ಅಂತ ಹೇಳ್ತಿದ್ದಾರೆ.
ಈಗಿಂದೆಲ್ಲ ನೀರು ಕುಡಿಯೋಕೆ ಶುರು ಮಾಡೋಣ, ಎಳ್ನೀರು ತರ್ತೀನಿ ಎಂದು ಹೊರಟೆ. ಈಗಿಂದಲೇ ಶುರು ಮಾಡಿದ ನೀರು ಚೆನ್ನಾಗಿ ಕುಡೀರಿ, ನಾನು ಎಳ್ನೀರು ಅಂದರೆ ತೆಂಗಿನಕಾಯಿ ಮರದ ನೀರು ಇರ್ತಾರಲ್ಲ ಅದು ತರ್ತೀನಿ ಅಂತ ಹೋಗ್ತೇನೆ ಅಂತ ಹೊರಡ್ತಾರೆ. ಅದೆಲ್ಲ ಆಮೇಲೆ ಆರಂಭಿಸೋಣ, ಈಗ ಕುಡಿದು ತಕ್ಷಣ ಕಲ್ಲೇನು ಕರಗೋಲ್ಲ ಬೇಸರದಿಂದ ಕೀರ್ತಿ ಹೇಳಿದರು. ಇವಾಗ ಅವ್ರಿಗೆ ಒಂಥರ ಆಯ್ತಲ್ಲ ಮನಸ್ಸಲ್ಲಿ ಆತಂಕ, ಇವಾಗ ಎರಡು ದಿವಸದಲ್ಲಿ ಎಲ್ಲ ಮಾಡಿದೆ ಏನೆಲ್ಲ ಎಲ್ಲ ಏನಾಗುತ್ತೆ, ನಥಿಂಗ್ ಚೇಂಜ್ ಅಂತ, ಅವರು ಏನು ಬದಲಾವಣೆ ಆಗೋದಿಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರ ಹೆಂಡತಿಗೆ ಹೇಳ್ತಾರೆ. ಆವಾಗ ಕರಗದೆ ಇರಬಹುದು, ಈಗಿನಿಂದಲೇ ಅಭ್ಯಾಸ ಮಾಡಿಕೋ ಗದರಿದೆ. ಕೊಳದಪ್ಪಳೆ ನೀರು ತಂದು ಇಟ್ಟು ಎಳೆ ನೀರು ಬಾರ್ಲಿ ವಾಟರ್ ಸುರಿದೆ. ಇವಾಗ ನೀರು ಯಥೇಚ್ಛಾಗಿ ಕುಡ್ಲಿಕ್ಕಂತ ಎಲ್ಲ ಅವ್ರ ಮುಂದೆ ತಂದಿಟ್ಟಿದ್ದಾರೆ. ಎರಡು ದಿನ ನೀರು ಕುಡಿದು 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 ನೀರಿನಲ್ಲೇ ಕೀರ್ತಿ ತೇಲಿ ಮುಳುಗಿದ್ದರು. ಆಪರೇಷನ್ ದಿನ ಬಂತು. ಆಪರೇಷನ್ ದಿನ ಬಂದಾಗ ಆಸ್ಪತ್ರೆಗೆ ಅಡ್ಮಿಟ್ ಆದದ್ದಾಯಿತು. ಇನ್ನೇನು ಆಪರೇಷನ್ ಥಿಯೇಟರ್ಗೆ ಕರೆದೊಯ್ಯಬೇಕು. ಕಲ್ಲು ಇರುವ ಸ್ಥಳವೇನಾದರೂ ಚಲಿಸಿದ್ದರೆ ತಿಳಿಯಲು ಸೋನೋಗ್ರಫಿ ರೂಮಿಗೆ ಕರೆದೊಯ್ದರು. ಹುಡುಕಿ ಹುಡುಕಿದ್ದರು ಎಲ್ಲಿ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಲೇ ಇಲ್ಲ. ಎರಡು ದಿನದಲ್ಲಿ ಮೊಗದ ಸುರಿದು ಕುಡಿಯುವ ನೀರಿನಲ್ಲಿಯೇ ಕರಗಿ ಹೋಗಿತು. ಅಂದಿನಿಂದ ನೀರಿನ ಮಹಾತ್ಮೆ, ನನ್ನ ಸಲಹೆಯ ಮಹಾತ್ಮೆ ಅರಿತು ಪತಿ ನೀರು ಕುಡಿದು ಕುಡಿದು ಇಲ್ಲಿಯವರೆಗೂ ಮತ್ತೆ ಹೊಟ್ಟೆ ನೋವು ಎಂದಿಲ್ಲ. ಆಯ್ಕೆ ನಮ್ಮ ಕೈಯಲ್ಲಿದೆ. ಇವಾಗ ಹೆಚ್ಚೆಚ್ಚಾಗಿ ನೀರು ಕುಡಿಬೇಕು ಅಂತ ಅವರು ಹೆಂಡತಿ ಹೇಳಿದ್ರಲ್ಲ ಕೀರ್ತಿಗೆ, ಅವಾಗ ಏನ್ ಮಾಡಿದ್ರು, ಫುಲ್ ಎರಡು ದಿವಸದಿಂದ ನೀರು ಕುಡಿದು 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 ಆಗ್ಬಿಟ್ರು ಅವರು. ಅದಾದ್ಮೇಲೆ ಅವರು ಆಪರೇಷನ್ ಅಂತ ಇನ್ನು ಹಾಸ್ಪಿಟಲ್ಗೂ ಹೋಗ್ತಾರೆ. ಅದಕ್ಕಂತ ಸೋನೋಗ್ರಫಿ ಮಾಡ್ತಾರೆ, ಯಾಕಂದ್ರೆ ಕಲ್ಲು ಆ ಕಡೆಯಿಂದ ಈ ಕಡೆ ಎಲ್ಲಾದ್ರೂ ಹೋಗಿರ್ಬೋದಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಚೆಕ್ ಮಾಡಿದಾಗ ಎಲ್ಲೂ ಕಾಣಿಸ್ಲೇ ಇಲ್ಲ. ಆವಾಗ ಅರ್ಥ ಆಯ್ತು ನೀರಿನ ಮಹಿಮೆ ಮತ್ತು ಅವರ ಪತ್ನಿಯ ಮಹಿಮೆ. ಯಾಕಂದ್ರೆ ಎರಡು ದಿವಸದಲ್ಲಿ ಆ ನೀರ್ ಜೊತೆಗೆ ಅದು ಹೋಗಿರ್ಬೋದು, ಕಲ್ಲು ಕರಗೋಗಿರ್ಬೋದು, ಇಲ್ಲಾಂದ್ರೆ ವಾಶ್ರೂಮ್ ರೀತಿಯಾಗಿ ಬಂದಿರಬಹುದು ಅಂತ ನೀರಿನ ಮಹಿಮೆ ಮತ್ತು ಅವರ ಹೆಂಡತಿಯ ಮಹಿಮೆ ಅವರ ಹಸ್ಬೆಂಡ್ ಕೀರ್ತಿಗೆ ತಿಳಿತು. ಇವಾಗ ಎರಡನೇ ಕತೆಗೆ ಹೋಗೋದ. ಅದೃಷ್ಟ ಆಯ್ಕೆ ಪ್ರಶ್ನೆ ಬಂದಾಗ ನನಗೆ ಸೀತೆ ಜ್ಞಾಪಕಕ್ಕೆ ಬರ್ತಾಳೆ. ಸೀತೆ ಅವ್ರ ಫ್ರೆಂಡು ಯಾರು, ನೇಮಿಚಂದ್ರ ಅವ್ರ ಫ್ರೆಂಡು, ಅವ್ರಿಗೆ ನೆನಪು ಬರ್ತಾರೆ ಆಯ್ಕೆ ವಿಷಯಕ್ಕೆ ಬಂದಾಗ. ನಾನು ಮೈಸೂರಿನಲ್ಲಿ ಹೈಸ್ಕೂಲ್ ಓದುತ್ತಿರುವಾಗ ಪರಿಚಯವಾದಳು. ನಮ್ಮ ತಂದೆ ಮತ್ತು ಆಕೆಯ ತಂದೆ ಇಬ್ಬರು ಕಾಲೇಜ್ ಪ್ರಾಧ್ಯಾಪಕರಾಗಿದ್ದರು. ಹಾಗಾಗಿ ನಮ್ಮ ಮನೆಗಳ ನಡುವೆ ಸ್ನೇಹ ಮೂಡಿತ್ತು. ನಮ್ಮಿಬ್ಬರ ಮನೆಯಲ್ಲೂ ಗಂಡು ಹೆಣ್ಣು ಭೇದವಿಲ್ಲದೆ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದರು ಅಪ್ಪಂದಿರು. ನಮ್ ಇವಾಗ ಏನಂದ್ರೆ ಹೈಸ್ಕೂಲಲ್ಲಿ ಸೀತಾ ಫ್ರೆಂಡ್ ಆಗ್ತಾರೆ ನೇಮಿಚಂದ್ರ ಅವರಿಗೆ. ಅವ್ರ ಅಪ್ಪಂದಿರಿಬ್ರು ಬಂದ್ಬಿಟ್ಟು ಕಾಲೇಜ್ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ರು. ಆದ್ರಿಂದ ಇವರು ಸಹ ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಒಂದು ಒಳ್ಳೆ ಬಾಂಧವ್ಯ ಮೂಡ್ಕೊಂಡಿತ್ತು ಅವರಲ್ಲಿ. ಹೈಸ್ಕೂಲ್ನಿಂದಲೇ ಇಂಜಿನಿಯರ್ ಆಗಬೇಕು ಎಂಬ ಹಠ ಹಿಡಿದು ನಾನು ಓದತೊಡಗಿದೆ. ಸೀತಾ ಮಾತ್ರ ಓದಿನಲ್ಲಿ ಆಸಕ್ತಿ ತೋರಿಸ್ಲಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯಗಳಲ್ಲಿ ಫೇಲ್ ಆದಳು. ಮತ್ತೊಮ್ಮೆ ಕಟ್ಟುವ ತಾಪತ್ರಯಕ್ಕೆ ಹೋಗ್ಲಿಲ್ಲ. ಇವಾಗ ಏನಂದ್ರೆ ಇವರು ನೇಮಿಚಂದ್ರ ಲೇಖಕಿ ಅವರು ಅವ್ರಿಗೆ ಇಂಜಿನಿಯರ್ ಆಗ್ಬೇಕಂತ ಫುಲ್ ಫಿಕ್ಸ್ ಇದ್ರು. ಅವ್ರ ಯಾಕಂದ್ರೆ ಯಾವ್ದ್ ಅವ್ರ ತಂದೆಂದಿರು ಗಂಡಿಗೆ ಓದಿಸ್ಬೇಕು, ಹೆಣ್ಮಕ್ಳಿಗೆ ಓದಿಸ್ಬಾರ್ದು ಈ ರೀತಿ ಅಂತ ಯಾವುದೇ ಭೇದ ಭಾವ ಮಾಡದೆ ಮಕ್ಕಳಿಗೆ ಎಜುಕೇಶನಲ್ಲಿ ಸಿಕ್ಕಾಪಟ್ಟೆ ಪ್ರೋತ್ಸಾಹ ನೀಡ್ತಿದ್ರು. ಇಂತಹ ವಿಷಯ ಕಂಡಂತ ಲೇಖಕಿ ಚಿಕ್ಕ ವಯಸ್ಸಿನಲ್ಲಿ ಹಠ ಹಿಡಿದು ನಾನು ಇಂಜಿನಿಯರ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಓದ್ತ ತೊಡಗಿದ್ರು. ಆದ್ರೆ ಸೀತಾ ಮಾತ್ರ ಯಾವ ಓದೋದ್ರಲ್ಲಿ ಅಷ್ಟೊಂದು ಆಸಕ್ತಿ ತೋರಿಸ್ತಿರ್ಲಿಲ್ಲ.
ಎಸ್ ಎಸ್ ಎಲ್ ಸಿಯಲ್ಲಿ ಎಲ್ಲ ವಿಷಯಗಳಲ್ಲೂ ಫೇಲ್ ಆಗ್ತಾರೆ. ಅದನ್ನು ಮತ್ತೆ ಕಟ್ಕೊಂಡು ಬರೆಯಬೇಕಂತ ತಾಪತ್ರೆ ಸಹ ಅವರಲ್ಲಿ ಇರಲಿಲ್ಲ. ಆದ್ದರಿಂದ ಸದಾ ಯಾರಾದರೂ ಗೆಳತಿಯನ್ನು ಜೊತೆ ಮಾಡಿಕೊಂಡು ಮಾರ್ಕೆಟ್, ಸಿನಿಮಾ ಎಂದು ಸುತ್ತುವಳು. ವರ್ಷಗಳು ಉರುಳಿದವು. ನಾನು ಸಂಶೋಧನೆಗೆಂದು ಬೆಂಗಳೂರಿನ ಟಾಟಾ ಇನ್ಸ್ಟಿಟ್ಯೂಟ್ಗೆ ಬಂದಿದೆ. ಹೀಗೆ ಅವರು ಸೀತಾ ಇದ್ದಾರಲ್ಲ ಗೆಳತಿ, ಅವ್ರ ಫ್ರೆಂಡು, ಈ ರೀತಿಯಾಗಿ ಮಾರ್ಕೆಟ್ಗೆ ಅವ್ರ ಫ್ರೆಂಡ್ಸ್ನ ಕರ್ಕೊಂಡು ಹೋಗೋದು, ಸಿನಿಮಾ ನೋಡ್ಕೊಳ್ಳೋದು, ಹೀಗೆ ಜೀವನ ಕಳ್ಕೊಂಡು ವರ್ಷಗಳು ಕಳ್ಕೊಂಡು ಇವರ ಸಂಶೋಧನೆಗೆ ಅಂತ ಹೇಳಿಬಿಟ್ಟು ಇಲ್ಲಿ ಬೆಂಗಳೂರಿನಲ್ಲಿ ಟಾಟಾ ಇನ್ಸ್ಟಿಟ್ಯೂಟ್ಗೆ ಇವರು ಸಹ ಬಂದ್ಬಿಡ್ತಾರೆ. ಯಾರು? ಲೇಖಕಿ ನೇಮಿಚಂದ್ರೆ ಅವರು. ಸೀತಾ ವಿವಾಹವಾಗಿ ಬೆಂಗಳೂರಿನಲ್ಲಿ ಸೇರಿದಳು. ಸೀತಾ ತುಂಬ ಸುಂದರವಾದಂಥ ಹುಡುಗಿ. ಆದರೆ ಹುಡುಗಿಗೆ ಒಂದು ಡಿಗ್ರಿ ಆದರೂ ಆಗಿರಬೇಕು ಎಂದು ಬಯಸುವ ಕಾಲದಲ್ಲಿ ಚೆನ್ನಾಗಿ ಓದಿದ್ದ ಕೈ ತುಂಬ ಸಂಬಳ ತರುವ ಹುಡುಗ ಸಿಗುವುದೇ ಕಷ್ಟವಾಯಿತು. ಇವಾಗ ಏನಂದ್ರೆ, ಇವಾಗ ಸೀತಾ ಗುಡ್ತ ಬೆಂಗಳೂರಿಗೆ ಮದುವೆ ಆಗ್ಬಿಟ್ಟು ಬಂದಿದ್ದಾರೆ. ಅವಳು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದ್ಲಲ್ಲ, ಮದುವೆ ಮಾಡ್ಕೊಂಡ್ರು. ಆದ್ರೆ ಈ ಕಾಲದಲ್ಲಿ ಹುಡುಗಿಗೆ ಒಂದು ಡಿಗ್ರಿ ಆದ್ರೂ ಇರ್ಬೇಕಂತ ಅಂತಹ ಕಾಲದಲ್ಲಿ ಇವರು ಏನ್ ಮಾಡ್ತಾರೆ, ಓದಿದ್ದು ಕೈ ತುಂಬ ಸಂಬಳ ತರುವ ಹುಡುಗ ಸಿಗುವುದೇ ಕಷ್ಟವಾಯಿತು. ಈ ರೀತಿ ಅವ್ರಿಗೆ ಆ ಥರ ಎಜುಕೇಟೆಡ್ ಪರ್ಸನ್ ಏನು ಸಿಕ್ಲಿಲ್ಲ ಮದುವೆ ಮಾಡ್ಕೊಳ್ಳಕ್ಕೆ. ಸೀ ಸೀತೆಗೆ ತನ್ನ ಗಂಡನ ಮನೆಗೆ ಹೊಂದ್ಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ. ಸಣ್ಣ ಮನೆ ಅಲ್ಲ, ಇದಿಲ್ಲ, ನಮ್ಮ ಮನೆ ಹೇಗಿತ್ತು ಮೈಸೂರಿನಲ್ಲಿ, ಹಿಂಗಿತ್ತು, ನೂರು ದೂರು ಹಿಡಿದು ವಾರ ವಾರಕ್ಕೂ ನನ್ನನ್ನು ಹುಡುಕಿ ಇನ್ಸ್ಟಿಟ್ಯೂಟ್ಗೆ ಬರ್ತಿದ್ದು. ಈ ರೀತಿ ನನಗೆ ಮನೆ ಚಿಕ್ಕದು, ಅದು ಇದು, ನಮ್ಮ ಮೈಸೂರಲ್ಲಿ ಮನೆ ಹೆಂಗಿತ್ತು ಅಂತ ಹೇಳ್ಕೊಂಡು ಇವ್ರನ್ನ ಲೇಖಕಿಯನ್ನು ಹುಡ್ಕೊಂಡು ಅವ್ರ ಇನ್ಸ್ಟಿಟ್ಯೂಟ್ಗೆ ಬರ್ತಾನೆ ಇದ್ರು. ಆದ್ರೆ ಸುಮ್ಮನೆ ದೂರು ಹೇಳ್ತಾ ಕೋರೋ ಬದಲು ನೀನಾದರೂ ಮಾಡು, ಎಸ್ ಎಸ್ ಎಲ್ ಸಿಯಲ್ಲಿ ಕಟ್ಟು, ಟೈಪಿಂಗ್ ಏನಾದರೂ ಕಲಿ ಎಂದು ನೂರು ದಾರಿ ಹೇಳಿದ್ದರು. ಏನಂದ್ರೆ ನೀನಾದರೂ ಎಸ್ ಎಸ್ ಎಲ್ ಸಿ ಕಟ್ಕೊಬಿಟ್ಟು ಟೈಪಿಂಗ್ ಕಲ್ತ್ಕೊಬಿಟ್ಟು ನೀನಾದರೂ ಸ್ವಲ್ಪ ದುಡಿ, ಚೆನ್ನಾಗಿರುತ್ತೆ, ಮನೆಯಲ್ಲೆಲ್ಲ ನೀನೇ ಚೆನ್ನಾಗಿರ್ಬೋದು ಅಂತ ಹೇಳ್ತಾರೆ, ಸಲಹೆ ನೀಡ್ತಾರೆ. ಅವೆಲ್ಲ ಸೀತೆಗೆ ಬಲು ಪ್ರಯಾಸವಾಗಿದ್ದು ಬಲು ನಿಧಾನವಾಗಿ ಕಾಣುತ್ತಿತ್ತು. ತಟ್ಟನೆ ಎಲ್ಲ ಸಹಿ ಹೋಗ್ಬಿಡ್ಬೇಕು ಎಂದು ಬಯಸುತ್ತಿದ್ದಳು. ಇವೆಲ್ಲ ನಿಧಾನವಾಗುತ್ತೆ, ನಾನು ಯಾವಾಗ ಕಲಿಯೋದು, ನಾನು ಯಾವಾಗ ಯಾವೆಲ್ಲ ಬರೆದು ಪಾಸ್ ಆಗೋದು, ಇಂಥ ರೀತಿ ಎಲ್ಲ ಒಂಥರ ಸ್ಲೋ ಪ್ರೋಸೆಸ್ ಅಪ್ಪ. ನಾನು ಈ ಥರ ಮಾಡು ಅಂದರೆ ಇವ್ರಿಗೆ ತಟ್ಟನೆ ಪಟ್ಟ ಅಂತ ಹಾಕಬೇಕು ಎಲ್ಲನೂ ಸಹ. ಈಗ ಕೈ ತುಂಬಿ ಸಂಪಾದಿಸಿ ತಂದು ಹಾಕಿ ಹೆಂಡತಿನ ಚೆನ್ನಾಗಿ ಇಟ್ಕೊಳ್ಳುವುದು ಗಂಡನ ಜವಾಬ್ದಾರಿ ಎಂದು ಬಲವಾಗಿ ನಂಬಿದ್ದ ಈ ಹುಡುಗಿ ತನ್ನ ಕಿರು ಬೆರಳನ್ನು ಎತ್ತಲು ಸಿದ್ಧವಿರಲಿಲ್ಲ. ಸೀತೆಗೆ ಅಭಿಪ್ರಾಯ ಪ್ರಕಾರ ಏನಂದ್ರೆ, ಗಂಡನಾದವನು ಹೆಂಡತಿನ ಚೆನ್ನಾಗಿ ನೋಡ್ಕೋಬೇಕು, ಅವನೇ ಎಲ್ಲಾನು ಮಾಡಬೇಕು, ನಾನು ಯಾಕೆ ಮಾಡಬೇಕು ಅನ್ನೋ ರೀತಿ ಮೈಂಡ್ ಸೆಟ್ಟು ಸೀತೆಗಿದೆ. ಅವಳು ಕಿರು ಬೆರಳು ಅಂದ್ರೆ ಪಿಂಕಿ ಫಿಂಗರ್ ಕೂಡ ಎತ್ತೋ ಅಷ್ಟು ಅವರು ಫಿರ್ಸತ್ತಿಲ್ಲ ಅಥವಾ ಅಷ್ಟು ಕೂಡ ಇಷ್ಟ ಇಲ್ಲ ಸೀತೆಗೆ. ಇರುವುದು ಆಕೆಗೆ ಸಾಲುತ್ತಿರ್ಲಿಲ್ಲ. ಬೇಕು ಅಂದದ್ದನ್ನು ದುಡಿದು ಗಳಿಸಲು ಸಿದ್ಧವಿರಲಿಲ್ಲ. ಈ ಅವಳಿಗೆ ಏನಿದೆ ಸೀತನ ಹತ್ರ ಅವಳಿಗೆ ಸಾಲ್ತಿರ್ಲಿಲ್ಲ. ಅದೇನಾದ್ರೂ ಬಯಸಿರೋದು ಅವ್ರಿಗೆ ಇಷ್ಟ ಆದ ಥರ ಮಾಡ್ಕೊಳ್ಬೇಕು ಅಂದಾಗ ದುಡಿದು ಗಳಿಸುವುದಕ್ಕೆ ಅವರು ಸಹ ಸಿದ್ಧಿರ್ಲಿಲ್ಲ. ಕಾಲ ಸರಿಯಿತು. ನನ್ನ ಸಂಶೋಧನೆ ಮುಗೀತು. ಕೆಲಸ ಹಿಡಿದಿದ್ದೆ. ಬಾಡಿಗೆ ಮನೆಯಲ್ಲಿ ರೋಸಿ ಬ್ಯಾಂಕ್ ಸಾಲ ಪಡೆದು ಸಣ್ಣ ಫ್ಲಾಟ್ ಕೊಂಡಿದ್ದೆ. ಒಂದು ಇವಾಗ ಈ ಸಂಶೋಧನೆ ಮುಗಿ ಅಂದರೆ ರಿಸರ್ಚು ಲೇಖಕಿಯವರು ಅಲ್ಲಿಂದ ಏನು ಮಾಡ್ತಾರೆ ಅಂದರೆ ಅಲ್ಲೇ ಒಂದು ಬಾಡಿಗೆ ಮನೆ ತಗೊಳ್ತಾರೆ. ಆದರೆ ಬಾಡಿಗೆಗೆ ರೆಂಟ್ ಕಟ್ಟಿ ಕಟ್ಟಿ ಸಾಕಾಗ್ಬಿಟ್ಟು ಬ್ಯಾಂಕಲ್ಲಿ ಒಂದು ಚಿಕ್ಕದಾಗಿ ಲೋನ್ ತಗೋಬಿಟ್ಟು ಒಂದು ಸಣ್ಣ ಫ್ಲ್ಯಾಟ್ನ ಕೊಂಡ್ಕೊಳ್ತಾರೆ. ಅದಾದಮೇಲೆ ಸೀತಾ ಒಂದು ದಿವಸ ಏನು ಮಾಡ್ತಾರೆ, ಅವ್ರು ಇರ್ತಾರಲ್ಲ ಲೇಖಕಿ ಇರೋ ಫ್ಲ್ಯಾಟ್ಗೇನೆ ಬರ್ತಾರೆ, ಮನೆಗೇನೆ ಬಂದು ಸೀತಾ ಹೇಳ್ತಾರೆ, ನೀನು ಬಿಡೆ ತುಂಬ ಅದೃಷ್ಟವಂತೆ ಎಂದು ಅಳುಬಿದ್ದಳು. ಖಂಡಿತ ನಾನು ಅದೃಷ್ಟವಂತೆ ಕಣೆ. ನಮ್ಮ ಭಾರತದಲ್ಲಿ ಎಷ್ಟು ಜನ ಹೆಣ್ಮಕ್ಳಿಗೆ ಓದೋ ಅವಕಾಶ ಸಿಗುತ್ತೆ ಹೇಳು? ವಿದ್ಯಾವಂತರ ಕುಟುಂಬದಲ್ಲಿ ಹುಟ್ಟಿದ್ದೇನಲ್ಲ, ಅದು ನನ್ನ ಅದೃಷ್ಟ. ಎಷ್ಟು ಬೇಕಾದರೂ ಓದಿಸ್ತೇನೆ ಅಂದು ಅಪ್ಪ ಇದ್ದರಲ್ಲ, ಅದು ನನ್ನ ಅದೃಷ್ಟ. ಆದರೆ ಹುಚ್ಚಿ, ಈ ಅದೃಷ್ಟ ನಿನಗೂ ಇತ್ತಲ್ಲೇ ಎಂದ್ಬಿಟ್ಟೆ. ಅವಳಿಗೆ ನನ್ನ ಹೇಳಿಕೆ ಸರಿ ಕಾಣಲಿಲ್ಲ. ಅವಳಿಗೆ ಬದುಕೆಲ್ಲವೂ ಅದೃಷ್ಟದ ಆಟದಂತೆ ಕಾಣುತ್ತಿತ್ತು. ತನ್ನದೇ ಹಣೆ ಬರಹ ದುರದೃಷ್ಟ ಅಂತ ಅಳುಬಿದ್ದಳು. ಅವಳ ಮದುವೆ ಹೆಚ್ಚು ದಿನ ಉಳಿದಿರಲಿಲ್ಲ. ಅವಳ ಬದುಕು ದುರಂತದಲ್ಲೇ ಕೊನೆಗೊಂಡಿತು. ಇವಾಗ ಒಂದ್ ದಿವಸ ಏನ್ ಮಾಡ್ತಾರೆ, ಸೀತಾ ಬಂದ್ಬಿಟ್ಟು ನೇಮಿಚಂದ್ರ ಇದಾರಲ್ಲ ಆ ಮನೆಗೆ ಬರ್ತಾರೆ. ನೀನು ತುಂಬಾ ಅದೃಷ್ಟವಂತೆ ಕಣೆ ಅಂತ ಹೇಳ್ಬಿಟ್ಟು ಅಳೋ ಸ್ಟಾರ್ಟ್ ಮಾಡ್ತಾಳೆ. ಹೌದು ಕಣೆ, ನಾನು ತುಂಬಾ ಅದೃಷ್ಟವಂತೆ. ಅದೆಷ್ಟು ಜನಕ್ಕೆ ಓದಲಿಕ್ಕೆ ಅವಕಾಶ ಕೊಡ್ತಾರೆ, ಅದೆಷ್ಟು ಜನಕ್ಕೆ ಅವ್ರಿಗೆ ಬಯಸಿದ್ದೆಲ್ಲ ಓದಕ್ಕೆ ಕೊಡ್ತಾರೆ. ಅದೇ ಅಂತ ಅದೃಷ್ಟ ನಿನ್ಗೂ ಇತ್ತಲ್ಲ, ನೀನ್ ಯಾಕೆ ಆ ಅದೃಷ್ಟವನ್ನು ಸದುಪಯೋಗ ಮಾಡ್ಕೊಂಡಿರ್ಲಿಲ್ಲ ಅಂತ ಹೇಳಿದಾಗ ಅವ್ರಿಗೆ ಇಷ್ಟ ಆಗಿಲ್ಲ ಈ ಮಾತು. ಆದ್ರಿಂದ ಅವಳು ಅಳ್ಬಿಡ್ತಾರೆ. ಆದರೆ ಸೀತನ ಮದುವೆ ಕುರಿತ ಅಷ್ಟು ಕಾಲ ಉಳಿಲಿಲ್ಲ. ಆದ್ರಿಂದ ಅವಳ ಬದುಕು ಹೆಂಗಾಯ್ತು, ದುರಂತದಲ್ಲೇ ಕೊನೆಗೊಂಡಿತು ಅಂತ ಹೇಳ್ತಿದ್ದಾರೆ. ಇವಾಗ ಸೀತೆ ಏನಾದ್ರು ಎಜುಕೇಶನಲ್ಲಿ ಫೋಕಸ್ ಮಾಡಿದ್ರೆ, ಅವರು ಟೆಂತ್ ಪಾಸ್ ಆದ್ಮೇಲೆ ಅವರು ಏನಾದ್ರು ಜಾಬ್ ಅಲ್ಲಿ ಹುಡ್ಕೋಬಿಟ್ಟು ಅವರು ತಮ್ಮ ಜೀವನವನ್ನು ಸುಂದರವಾಗಿ ಬಾಳ್ಬೇಕಾಗಿತ್ತು. ಆದ್ರೆ ಅವರು ಅವಾಗ ಎಜುಕೇಶನ್ಗೆ ಅಷ್ಟು ವ್ಯಾಲ್ಯೂ ಕೊಟ್ಟಿಲ್ಲ. ಅವರ ಆಯ್ಕೆ ಏನಿತ್ತು, ಚಟ. ಚಟ ಅಂದ್ರೆ ಒಂದು ಬ್ಯಾಡ್ ಹ್ಯಾಬಿಟ್ಸ್. ಇವಾಗ ನಾವು ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡ್ತೀವಲ್ಲ, ಅದು ನಮ್ದು ಚಾಯ್ಸ್. ಅದು ನಾವ್ ಇವಾಗ ಅದನ್ನ ಚೇಂಜ್ ಮಾಡ್ಬೋದಲ್ಲ, ಬಟ್ ನಾವು ಮಾಡೋದಿಲ್ಲ. ಯಾಕಂದ್ರೆ ನಮ್ಗೆ ಅದು ತುಂಬಾ ಡೊಪಮೈನ್ ಕೊಡುತ್ತೆ, ಎಂಜಾಯ್ ಮಾಡ್ಕೊಂಡು ನಾವು ಟೈಮ್ ಪಾಸ್ ಮಾಡ್ಬೋದು ಅಂತ ಮನ್ಸಲ್ಲಿ ಅನ್ಸುತ್ತಲ್ಲ, ಆ ರೀತಿ ಐತಿ ಕತೆ. ಇವಾಗ ನೆಕ್ಸ್ಟ್ ಕತೆ ಹೋಗೋದ. ಬಹಳಷ್ಟು ಬಾರಿ ಯೋಚಿಸುತ್ತೇನೆ, ಅದೃಷ್ಟ ಎಂದರೇನು? ಅತಿ ಕಡಿಮೆ ಸಂಭವನೀಯ ಇರುವ ಘಟನೆ ನಡೆದಾಗ ಅದು ಒಳ್ಳೆಯದಿದ್ದರೂ ಅದನ್ನು ಅದೃಷ್ಟ ಎನ್ನುತ್ತೇವೆ. ಕೆಲವು ತಿಂಗಳ ಹಿಂದೆ ನಮ್ಮ ಕಾರ್ಖಾನೆಗೆ ಹೋಗುವ ಏರ್ಪೋರ್ಟ್ ರಸ್ತೆಯಲ್ಲಿ ಒಂದು ಭಯಂಕರ ಅಪಘಾತವಾಗಿತ್ತು. ಕಾರೊಂದು ಇಬ್ಬಾಗವಾಗಿ ಜಜ್ಜಿ ಹೋಗಿದೆ ರೀತಿ ನೋಡಿ ಒಳಗಿದ್ದವರಾದರೂ ಉಳಿದಿರಲಿಲ್ಲ ಅಂದುಕೊಂಡಿದ್ದೆವು. ಮರುದಿನ ಪತ್ರಿಕೆ ನೋಡ್ತಿದ್ದೇನೆ, ಆ ಕಾರಲ್ಲಿ ಕುಳಿತ ಮನುಷ್ಯ ಜೀವದೊಂದಿಗೆ ಬಚಾವಾಗಿದ್ದರು. ಏನಂದ್ರೆ ಅವರು ಹೋಗುವ ದಾರಿಯಲ್ಲಿ ಏರ್ಪೋರ್ಟ್ ಅವ್ರ ಕಾರ್ಖಾನೆ ಇದೆಯಲ್ಲ, ಅಲ್ಲಿ ಏರ್ಪೋರ್ಟ್ ರಸ್ತೆಯಲ್ಲಿ ಏನಂತ ತುಂಬಾ ಭಯಂಕರವಾದಂತ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಹೆಂಗ್ ಕಾರ್ ಜಜ್ಜಿ ಹೋಗಿತ್ತಂದ್ರೆ ಅದ್ರಲ್ಲಿ ಯಾರು ಉಳ್ದಿರೋಲ್ಲ ಅಂತ ಅನ್ಕೊಂಡಿರೋ. ಆದ್ರೆ ನೆಕ್ಸ್ಟ್ ಡೇ ನಾ ನ್ಯೂಸ್ ಪೇಪರ್ ಅಲ್ಲಿ ನೋಡ್ತಾರೆ, ಅಲ್ಲಿರುವಂತಹ ಮನುಷ್ಯ ಬದುಕಿದಾನೆ, ಆ ಕಾರಲ್ಲಿದ್ದ ಮನುಷ್ಯ ಬದುಕಿದಾನೆ, ಅದು ಅದೃಷ್ಟ ಅಂತ ಅನ್ಸ್ತು. ಇನ್ನೊಂದು ವಿಷಯ ಹೇಳ್ತಾರೆ ಅದೇ ರೀತಿಯಾಗಿ.
ಅದೇ ಚಾಮರಾಜಪೇಟೆಯಲ್ಲಿ ನಮ್ಮ ನೆಂಟರ ಹುಡುಗ ಫುಟ್ಪಾತ್ ಮೇಲೆ ನಿಂತಿದ್ದರು. ಲಾರಿಯೊಂದು ನಿಯಂತ್ರಣ ತಪ್ಪಿ ಬಂದು ಹೊಡೆದು ಸ್ಥಳದಲ್ಲಿಯೇ ಮೃತನಾಗಿದ್ದ. ಅದು ದುರದೃಷ್ಟ. ಬದುಕಿನಲ್ಲಿ ಅಪರೂಪಕ್ಕೆ ಇಂತಹ ಅದೃಷ್ಟ ದುರದೃಷ್ಟ ಘಟನೆಗಳು ಘಟಿಸುತ್ತದೆ. ಆದರೆ ಅದೃಷ್ಟವನ್ನು ಅವಲಂಬಿಸಿ ಬದುಕಲು ಹೊರಟವರು ಜೂಜುಕೋರರಾಗುತ್ತಾರೆ. ಏನಂದ್ರೆ ಅವರೇ ನೆಂಟರ ಮನೇಲಿ, ಅವರೇ ಸಂಬಂಧಿಕರ ಮನೆಯಲ್ಲಿ ಒಂದು ಹುಡುಗ ಫುಟ್ಪಾತ್ ಮೇಲೆ ನಡೀತಿರ್ತಾರೆ. ಆದ್ರೆ ಒಂದು ಲಾರಿ ತನ್ನ ಡ್ರೈವಿಂಗ್ ಒಂಥರ ಬ್ರೇಕ್ ಅದೆಲ್ಲ ತಬ್ಬಿಟ್ಟು ಒಂಥರ ಹತೋಟಿ ಬಿಟ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಆ ಮಗುಗೆ ಡ್ಯಾಶ್ ಕೊಟ್ಬಿಟ್ಟು ಆ ಮಗು ಸ್ಪಾಟಲ್ಲೇ ಹೋಗ್ತಾರೆ. ಇಂತಹ ಅದೃಷ್ಟ ದುರದೃಷ್ಟ ಸಂಬಟೆ ಘಟನೆಗಳು ಆಗ್ತಿರುತ್ತೆ. ಬಟ್ ಅದನ್ನೇ ನಂಬ್ಕೊಂಡು ನಮ್ಮ ಜೀವನನ ಬಾಳ್ ಮಾಡಬಾರ್ದು. ಒಂಥರ ಜೂಜಾಟವಾಡ್ದಂಗೆ ನಮ್ಮ ಅದೃಷ್ಟ ಹಿಂಗಿದೆ, ಅದೃಷ್ಟ ಹಿಂಗಿಲ್ಲ ಅಂತ ಅದ್ರ ಬದಲು ನಾವು ನಮ್ಮ ಕೆಲಸ ಮೇಲೆ ತುಂಬಾ ಫೋಕಸ್ ಆಗಿರ್ಬೇಕಂತ ಹೇಳ್ತಿದ್ದಾರೆ. ಅದೃಷ್ಟ ದುರದೃಷ್ಟ ಸಂಘಟನೆಗಳು, ಅದೃಷ್ಟ ಏನು ದುರದೃಷ್ಟ ಏನು ಎಂದು ಕ್ವಶನ್ ಹೇಳುವಾಗ ಇದು ಬರುತ್ತೆ. ನೆಕ್ಸ್ಟ್, ಬದುಕು ಸದಾ ಅದೃಷ್ಟಗಳನ್ನು ನಮ್ಮತ್ತ ಎಸೆದಿದ್ದರೂ ಬದುಕು ನೂರು ಸಾವಿರ ಅವಕಾಶಗಳನ್ನು ನಮ್ಮೆದುರು ತೆರೆಯುತ್ತದೆ. ಇವಾಗ ಬದುಕು ನಮ್ಗೆ ಅದೃಷ್ಟ ದುರದೃಷ್ಟ ನೀಡ್ತಿದ್ರು ನಮ್ಮೆದುರಿಗೆ ಹಲವಾರು ಆಪರ್ಚುನಿಟೀಸ್ ಅಂದ್ರೆ ಅವಕಾಶಗಳು ಇರುತ್ತೆ, ಸಾವಿರ ನೂರು ಆ ಥರ. ಇವಾಗ ಎರಡು ಕತೆಗಳು ಹೇಳ್ತಾರೆ ನೋಡಿ. ಇವಾಗ ಬದುಕು ಎಷ್ಟು ಅವಕಾಶಗಳಿಂದ ಕೂಡಿರುತ್ತೆ, ಎಷ್ಟು ಅದೃಷ್ಟಗಳನ್ನು ನೀಡುತ್ತೆ, ಅದೃಷ್ಟ ಅಲ್ಲ ಅವಕಾಶಗಳಿಂದ ಕೂಡಿರುತ್ತೆ ಅಂತ ಹೇಳುವ ಸಂದರ್ಭದಲ್ಲಿ ಇವರು ಫ್ಲೇವಿಯ ಕಥೆನ ಹೇಳ್ತಾರೆ. ಏನಂದ್ರೆ ಇವರು ನಮ್ಮ ಕನ್ನಡ ನಾಡಿನ ದೇಶದ ಹುಡುಗಿನೇ. ಏನಂದ್ರೆ ಅವರು ಎಸ್ ಎಸ್ ಎಲ್ ಸಿವರೆಗೂ ಓದಿರ್ತಾರೆ. ಮದ್ವೆ ಆದ ತಕ್ಷಣ ಗಂಡನ ಮನೆಗೆ ಮುಂಬೈಗಂತ ಹೋಗ್ತಾರೆ. ಅದ್ರಲ್ಲಿ ಹೋದಾಗ ಎಷ್ಟು ಅವರು ಕೌಟುಂಬಿಕ ಹಿಂಸೆಯನ್ನು ಕೊಡ್ತಾರಂದ್ರೆ ಮಕ್ಕಳನ್ನ ಬಡಿಯೋದು, ಇವ್ರನ್ನ ಬಡಿಯೋದು, ತುಂಬಾ ಹಿಂಸೆ ಕೊಟ್ಬಿಡ್ತಾರೆ. ಆದ್ರೆ ಅವರು ಅಲ್ಲಿಂದ ಬಚಾವಾಗಿ ಮಧ್ಯ ವಯಸ್ಸಿನಲ್ಲಿ ಮಧ್ಯ ವಯಸ್ಸಿನಲ್ಲಿ ಯಾವುದೇ ಕುಟುಂಬದ ಸಹಾಯವಿಲ್ಲದೆ ತನ್ನ ಕಾಲಲ್ಲಿ ನಿಂತು ತನ್ನ ಮಕ್ಕಳನ್ನು ಓದಿಸ್ಕೊಳ್ತಾ ತಾನು ಸಹ ಓದ್ಬಿಟ್ಟು ಲಾಯರ್ ಆಗಿ ನಿಲ್ತಾರೆ. ಇಂತಹ ವಿಷಯಗಳ ಬಗ್ಗೆ ಇವಾಗ ಹೇಳ್ತಾರೆ ನೋಡಿ. ಏನಂದ್ರೆ ದಿನ ಬಡಿಯುವ ಗಂಡನನ್ನು ಪಡೆದು ಕ್ರೌರ್ಯ ಹಿಂಸೆಯ ಮದುವೆಯಲ್ಲಿ ಸಿಕ್ಕಿಬಿದ್ದಿದ್ದಳು. ಕೇವಲ ಹತ್ತನೇ ತರಗತಿ ಓದಿದ್ದ ಮೂರು ಸಣ್ಣ ಮಕ್ಕಳ ತಾಯಿ ಫ್ಲೇವಿಯಾ ತಾನು ಓದಿಲ್ಲ, ತವರಿನ ಸಂಪತ್ತಿಲ್ಲ, ಬೆಂಬಲಕ್ಕೆ ಯಾರೂ ಇಲ್ಲ, ಮೂರು ಮಕ್ಕಳು ಬಳಸಿಕೊಳ್ಳದೆ ಬೇರೆ ಮಾರ್ಗವಿಲ್ಲ ಎಂದು ಕೈಕಟ್ಟಿ ದುರದೃಷ್ಟಕ್ಕೆ ಹಳುಬು ಕೊರಲಿಲ್ಲ. ಅವರದು ಆಯ್ಕೆಗಳಿದ್ದವು. ಅಂತಹ ಕೆಟ್ಟ ಸಂದರ್ಭದಲ್ಲೂ ನಲವತ್ತಾರು ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿ ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು. ಮೂರು ಮಕ್ಕಳನ್ನು ಮುಂದೆ ತಂದರು ಅಂತ ಹೇಳ್ತಿದ್ದಾರೆ. ಯಾರು? ಲೇಖಕಿ ನೇಮಿಚಂದ್ ಅವರು ಫ್ಲೇವಿಯ ಕತೆ ಹೇಳ್ತಿದ್ದಾರೆ. ಹೀಗೆ ನಿಶಾ ಶರ್ಮಾ ಅಂತ ಇನ್ನೊಂದು ಕತೆ ಹೇಳ್ತಾರೆ ನೋಡಿ. ಇವ್ರೇನಂದ್ರೆ ವರದಕ್ಷಿಣೆ ಹೆಚ್ಚೆಚ್ಚಾಗಿ ಮದುವೆ ಫಿಕ್ಸ್ ಆದಾಗ ಎರಡು ಕಾರು, ವಾಷಿಂಗ್ ಮೆಷಿನ್, ಫ್ರಿಜ್ಜು ಈ ಥರ ಎಲ್ಲ ಕೊಡಬೇಕು ಎರಡೆರಡು ಅಂತ ಹೇಳ್ತಾರೆ, ಮಾತುಕತೆ ಮಾಡ್ಕೊಳ್ತಾರೆ. ಆಯ್ತು, ಅದು ಕೊಟ್ಟಿದ್ದಾಯ್ತು. ಇನ್ನೇನು ಮದುವೆ ಮಂಟಪದಲ್ಲಿದ್ದಾರೆ. ಅದು ಮದುವೆ ಮಾಡ್ಕೊಳಕ್ ಮುಂಚೆ ಇನ್ನೂ ಅವ್ರ ಡಿಮ್ಯಾಂಡ್ಸ್ ಹೆಚ್ಚಾಗ್ತಾನೆ ಇದೆ, ಅವ್ರು ಕಡಿಮೆ ಮಾಡ್ತಿಲ್ಲ, ಇನ್ನೂ ಹೆಚ್ಚಾಗ್ತಾನೆ ಇದೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಕತೆ ನೋಡೋದ ಬನ್ನಿ.
ವರದಕ್ಷಿಣೆ ಕೊಡದೆ ಮದುವೆಗೆ ಬೇರೆ ಮಾರ್ಗವಿಲ್ಲ ಎಂದುಕೊಂಡು ನಿಶಾ ಶರ್ಮಾ ಹಸೆಯೇರುವ ಸಮಯದಲ್ಲಾದರೂ ತನಗೆ ದುರಾಸೆ ಈ ಹುಡುಗನನ್ನು ನಿರಾಕರಿಸುವ ಆಯ್ಕೆ ಇದೆ ಎಂದು ಕಂಡುಕೊಂಡಳು. ಈ ಥರ ತುಂಬ ಡಿಮ್ಯಾಂಡ್, ವರದಕ್ಷಿಣೆ ನೀಡಲೇಬೇಕು ಅಂತ ಒಂದಲ್ಲ ಎರಡು ಬಾರಿ ಈ ಥರ ಮಾಡ್ತಾನೆ ಇದ್ರೆ ಅವರ ನಿಶಾ ಶರ್ಮಾ ನಂಗೆ ಈ ಮದುವೆ ಬೇಡ, ನಾನು ಈ ಮದುವೆ ಹುಡುಗನ ಮಾಡ್ಕೊಳ್ಳಲ್ಲ, ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಿರಾಕರಿಸ್ತಾರೆ, ನಾನು ಈ ಮದುವೆ ಮಾಡ್ಕೊಳ್ಳಲ್ಲ ಅಂತ. ಇದು ಅವರ ಆಯ್ಕೆ ಅಲ್ವಾ? ಅದೇ ರೀತಿಯಾಗಿ ಬದುಕು ನಮ್ಮೆದುರು ನೂರು ದಾರಿಗಳನ್ನು ತೆರೆದಿದೆ. ನಮ್ಮಂಥ ಬಹುಪಾಲು ಮಧ್ಯಮ ವರ್ಗದವರು ಎದುರು ನೂರು ಸಾವಿರ ಆಯ್ಕೆಗಳಿವೆ. ಓದುವ ಆಯ್ಕೆ, ಜಾದರ ಜಗಿಯದೆ ಇರುವ ಆಯ್ಕೆ, ಫ್ಲೇವಿಯ ಚಟಕ್ಕೆ ಬೀಳದೆ ಆಯ್ಕೆ, ವರದಕ್ಷಿಣೆ ಇಲ್ಲದೆ ಮದುವೆಯಾಗುವ ಆಯ್ಕೆ, ಅಂತಹ ಪುಣ್ಯಾತ್ಮ ಸಿಗದಿದ್ದರೆ ಮದುವೆ ಆಗದಿರುವ ಆಯ್ಕೆ. ಬದುಕು ನಮ್ಮೆದುರು ನೂರು ಅವಕಾಶಗಳನ್ನು ಇಟ್ಟಿದೆ, ಬಳಸಿಕೊಳ್ಳಬೇಕಷ್ಟೇ. ನೂರು ಹಾದಿಯನ್ನು ಹಾಸಿದೆ, ಎದ್ದು ನಡೆಯಬೇಕಷ್ಟೆ. ನಮ್ಮ ಜೀವನದಲ್ಲಿ ಹೇಗೆ ಆಯ್ಕೆ ಎಷ್ಟು ಇಂಪಾರ್ಟೆಂಟ್, ಮದುವೆ ಮಾಡ್ಕೋಬೇಕಾ, ಮದುವೆ ಮಾಡಬಾರ್ದಾ, ಇಲ್ಲಾಂದರೆ ಓದಬೇಕಾ ಓದಬಾರ್ದಾ, ಇಲ್ಲಾಂದರೆ ನಾನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾ, ಬಿಸ್ನೆಸ್ ಸ್ಟಾರ್ಟ್ ಮಾಡಬಾರ್ದಾ, ಇಲ್ಲಾಂದ್ರೆ ನಾನು ಕಂಟೆಂಟ್ ಕ್ರಿಯೇಟ್ ಮಾಡಬೇಕಾ, ಇಲ್ಲ, ಈ ರೀತಿ ಹಲವಾರು ಆಯ್ಕೆಗಳು ನಮ್ಮ ಕೈಯಲ್ಲೇ ಇದೆ. ಇದನ್ನು ಹೇಳ್ತಿದ್ದಾರೆ ನೇಮಿಚಂದ್ರ ಅವರು. ಹೇಗೆ ಆಯ್ಕೆಗಳನ್ನು ನಮ್ಮ ಜೀವನವನ್ನು ಸಾರ್ಥಕವಾಗಿ ಮಾಡ್ಕೊಳ್ಬೋದು ಎಂಬ ಪ್ರಸ್ತುತ ಎಷ್ಟೊಂದು ಉದಾಹರಣೆಗಳೊಂದಿಗೆ, ತಮ್ಮ ಜೀವನದಲ್ಲಿ ಆಗಿರುವಂಥ ಘಟನೆಗಳೊಂದಿಗೆ ನಮಗೆ ಲೇಖಕಿ ಅವರು ಹೇಗೆ ಆಯ್ಕೆಗಳ ಮಹತ್ವವನ್ನು ಹೇಳ್ಕೊಟ್ಟಿದ್ದಾರೆ. ಇವಾಗ ಕವಿ ಪರಿಚಯ ಅಥವಾ ಲೇಖಕರ ಪರಿಚಯಕ್ಕೆ ಹೋಗೋದಾ ಬನ್ನಿ. ಲೇಖಕರ ಪರಿಚಯ ಶ್ರೀಮತಿ ನೇಮಿಚಂದ್ರ ಅವರು. ಇವರ ಜನನ ಬಂದ್ಬಿಟ್ಟು ಹದಿನಾರು ಏಳು ಸಾವಿರದ ಒಂಬೈನೂರ ಐವತ್ತಾರು. ಎಚ್ ಎ ಎಲ್ನಲ್ಲಿ ಹಿರಿಯ ಇಂಜಿನಿಯರ್ ಅಂದರೆ ಸೀನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಇವರ ತಂದೆ ಹೆಸರು ಬಂದ್ಬಿಟ್ಟು ಶ್ರೀ ಜಿ ಗುಂಡಪ್ಪ, ತಾಯಿ ಹೆಸರು ಬಂದ್ಬಿಟ್ಟು ಶ್ರೀಮತಿ ತಿಮ್ಮಕ್ಕನವರು. ಇವರು ಸ್ತ್ರೀ ಸಂವೇದನೆಯುಳ್ಳ ಕತೆಗಾರ್ತಿ ಎನಿಸಿರುವ ಇವರು ಉದಯವಾಣಿ ದಿನಪತ್ರಿಕೆಯಲ್ಲಿ ಬದುಕು ಬದಲಾಯಿಸಬಹುದು ಎಂಬ ಅಂಕಣ ಬರೆದಿರುವ ಸುಪ್ರಸಿದ್ಧರಾಗಿದ್ದಾರೆ. ಇವರು ಉದಯವಾಣಿ ನ್ಯೂಸ್ ಪೇಪರಲ್ಲಿ ದಿನಪತ್ರಿಕೆಯಲ್ಲಿ ಒಂದು ಸ್ತ್ರೀ ವೇ ಸಂವೇದನೆಯುಳ್ಳ ಕಥೆಯನ್ನು ಬರೆದ್ಬಿಟ್ರಿಂದ ಅವರು ಅಲ್ಲಿಂದ ಫೇಮಸ್ ಆಗಿರ್ತಾರೆ ನೇಮಿಚಂದ್ರ ಅವರು. ನಮ್ಮ ಕನಸುಗಳನ್ನು ನೀವಿದ್ದೀರಿ.
ಮತ್ತೆ ಬರೆದ ಕಥೆಗಳು ಒಂದು ಶ್ಯಾಮಲ ಸಂಜೆ ಎಂಬ ಕಥಾ ಸಂಕಲನಗಳು ಇವರು ಪ್ರಕಟಿಸಿದ್ದಾರೆ. ನೇಮಿಚಂದ್ರ ಕಥೆಗಳು ಎಂಬ ಶೀರ್ಷಿಕೆಯಲ್ಲಿ ಇವರ ಸಮಗ್ರ ಕಥೆಗಳು ಬೆಳಕುಂಡಿವೆ. ಥಾಮಸ್ ಅಲ್ವಾ ಎಡಿಸನ್, ನೋವಿಗಿದ್ದದು ಕಂಚು, ಬೆಳಕಿನೊಂದು ಕಿರಣ, ಮ್ಯಾರಿಕ್ಯೂರಿ ಎಂಬ ಜೀವನ ಚರಿತ್ರೆಗಳು, ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆ ಎಂಬೆರಡು ಪ್ರವಾಸ ಕಥನಗಳನ್ನು ನೇಮಿಚಂದ್ರ ರಚಿಸಿದ್ದಾರೆ. ದುಡಿಯುವ ಹಾದಿಯಲ್ಲಿ ಜೊತೆಗಾಗಿ ನ್ಯಾಯಕ್ಕಾಗಿ ಕಾದ ಬಾವಂತ್ರಿದೇವಿ, ನನ್ನ ಕತೆ ನಮ್ಮ ಕತೆ, ಬೆಳೆಗಾರ ಜನ್ಮ, ಜಾನಕಮ್ಮ, ಮಹಿಳಾಲೋಕ ಇವು ನೇಮಿಚಂದ್ರ ಇತರ ಕೃತಿಗಳು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೂರು ಬಾರಿ ಗಳಿಸಿದ್ದಾರೆ. ಡಾಕ್ಟರ್ ಹಾಮಾನಾಯಕ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ಯಾದ್ ವಶಂ ಕಾದಂಬರಿಗೆ ಅಕ್ಕ ಪ್ರಶಸ್ತಿ, ಕಥಾ ಸಾಹಿತ್ಯಕ್ಕೆ ಸಾಹಿತ್ಯಕ್ಕೆ ಕದ್ರಿ ಶಾಮಣ್ಣ ಸ್ಮಾರಕ ಟ್ರಸ್ಟ್ನ ಇಂದಿರಾತನಯ ಪ್ರಶಸ್ತಿ, ವಿಜ್ಞಾನ ಸಾಹಿತ್ಯ ಮಹಿಳಾ ಅಧ್ಯಯನದ ಕುರಿತಂತೆ ಮಂಗಳೂರಿನ ಸಂದೇಶ ಪ್ರಶಸ್ತಿ ಹಾಗೂ ಗದಗದ ಕಲಾಚೇತನ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಸಂದಿವೆ.